ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome back to my channel Explore E World. Third T20 India versus South Africa post match ಅನಾಲಿಸಿಸ್ಗೆ ಸ್ವಾಗತ ಸುಸ್ವಾಗತ. ನಾನು ಹೇಳಿದ್ದೆ, ಬ್ಯಾಟಿಂಗ್ ಫಸ್ಟ್ ಆಡ್ದವರಿಗೆ ಅಡ್ವಾಂಟೇಜ್ ಜಾಸ್ತಿ, ಅವ್ರ ವಿನ್ನಿಂಗ್ ಪರ್ಸೆಂಟೇಜ್ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಆದರೆ ಮಾಕ್ರಮ್ ಅವರು ಯಾಕೆ ಈ ಒಂದು ಡಿಸಿಷನ್ ತಗೊಂಡ್ರು ಅಂತ ಗೊತ್ತಿಲ್ಲ. ಟಾಸ್ನ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡ್ಕೊಂತಾರೆ. ಬಟ್ ಬ್ಲೆಸ್ಸಿಂಗ್ ಇನ್ ಡಿಸ್ಗೈಸ್ ಅಂತಾರ ಇಂಡಿಯಾಗೆ ತುಂಬಾ ವರದಾನವಾಯಿತು ಅಂತ ಹೇಳ್ಬೋದು. ಓಪನರ್ಸ್ ಆಗಿ ಟೀಮ್ ಇಂಡಿಯಾ ಪರವಾಗಿ ಅಭಿಷೇಕ್ ಶರ್ಮಾ ಮತ್ತೆ ಸಂಜು ಸ್ಯಾಮ್ಸನ್ ಕಣಕ್ಕಿಳಿತಾರೆ. ಸಂಜು ಸ್ಯಾಮ್ಸನ್ ಯಾಕೆ ಅಂತ ಗೊತ್ತಿಲ್ಲ, ಲಾಸ್ಟ್ T20 ಕೂಡ ಹಂಗೆ ಔಟ್ ಆಗಿದ್ರು, ಈ T20 ಕೂಡ ಹಂಗೆ ಔಟ್ ಆಗಿದ್ದಾರೆ, ಡಕ್ಔಟ್ ಆಗಿದ್ದಾರೆ. ಎರಡು T20 ಕೂಡ ಡಕ್ಔಟ್ ಆಗಿದ್ದಾರೆ. ಇವು ಇನ್ನೊಂದು ರೆಕಾರ್ಡ್ ಏನು ಅಂತ ಹೇಳಿದ್ರೆ, ಒನ್ ಇಯರ್ನಲ್ಲಿ ಸಂಜು ಸ್ಯಾಮ್ಸನ್ ಎರಡು ಸೆಂಚುರಿನ ಹೊಡೆದು, ಅಂದ್ರೆ ಎರಡು ಸೆಂಚುರಿ ಹೊಡೆದಿರೋ ಈ ಟೀಮ್ ಇಂಡಿಯಾದ ಒಬ್ಬ ಆಟಗಾರಾಗಿ ಹೆಗ್ಗಳಿಕೆ ಗಳಿಸಿದ್ರೆ, ಕುಖ್ಯಾತ ಕೂಡ ಗಳಿಸಿದ್ದಾರೆ. ಒಂದೇ ಇಯರ್ನಲ್ಲಿ ಐದು ಡಕ್ಔಟ್ ಆಗಿರೋ ಮೂಲಕ ಕುಖ್ಯಾತ ವಿಖ್ಯಾತ ಎರಡೂ ಕೂಡ ಸಂಜು ಸ್ಯಾಮ್ಸನ್ ಗಳಿಸಿದ್ದಾರೆ. ಅಗೇನ್ ಅಭಿಷೇಕ್ ಶರ್ಮಾ ಕಡೆ ಬರೋದಾದ್ರೆ, ಆಡಿಸ್ತಾರೋ ಇಲ್ಲೋ ಅಂದ್ರೆ ಡೌಟ್ ಅಲ್ಲಿ ಇತ್ತು ನನಗೆ. ಬಟ್ ಆಡ್ಸಿದ್ರು, ಪ್ರಾಮಿಸ್ನ ಕೊಟ್ಬಿಟ್ಟು ಆಡ್ಸಿದ್ರು, ಹೋಪ್ನ ಕೊಟ್ಬಿಟ್ಟು ಆಡ್ಸಿದ್ದಾರೆ. ಬಟ್ ಹಂಗೆ ಪ್ರಾಮಿಸ್ನ ತೋರಿಸಿದ್ರು ಅಭಿಷೇಕ್ ಶರ್ಮಾ ಅವರು. ಚೆನ್ನಾಗಿ ಆಡಿದ್ರು. 25 ಬಾಲಿಗೆ 50 ರನ್ ಹೊಡೆದು ಪ್ರಾಮಿಸ್ನ ತೋರಿಸಿದ್ದಾರೆ. ಇಲ್ಲ, ನಾನು ಒಬ್ಬ ಆಟಗಾರ, ಆಡಬಲ್ಲೆ ನಾನು ಅಂತ ಅಂದ್ಬಿಟ್ಟು ತೋರ್ಸ್ಕೊಂಡು ಕೊಟ್ಟಿದ್ದಾರೆ. ಸೊ ಇದನ್ನ ಕನ್ಸಿಕ್ಯೂಟಿವ್ ಆಗಿ ಅವರ ರನ್ಗಳು ಬರಬೇಕು ಇವ್ರ ಬ್ಯಾಟ್ಗಳಿಂದ, ಇಲ್ಲ ಅಂತೇಳಿ ಬಹಳ ಕಷ್ಟ ಆಗುತ್ತೆ ಮುಂದಿನ ದಿನಗಳಲ್ಲಿ. ಬರ್ಲಿ, ಚೆನ್ನಾಗಿ ಆಡ್ಲಿ ಅಂತ ಅಂದ್ಬಿಟ್ಟು ಹಾರೈಸ್ತೀನಿ. ನೆಕ್ಸ್ಟ್ ಬರೋದ್ರೆ ಈ ಸೆಂಚುರಿನಲ್ಲಿ ಸೆಂಚುರಿ ಸರ್ದಾರ್ ಆಗಿರುವ ನಮ್ಮ ತಿಲಕ್ ವರ್ಮಾ ಏನ್ ಬ್ಯಾಟಿಂಗ್ ಆಡ್ರು ಅಂತ ಹೇಳಿದ್ರೆ, ಸೂಪರ್ ಆಗಿ ಮಿಡ್ಲ್ ಮಾಡ್ತಾ ಇದ್ರು, ಚೆನ್ನಾಗಿ ಕನೆಕ್ಟ್ ಮಾಡ್ತಾ ಇದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು ತಿಲಕ್ ವರ್ಮಾ ಅವರು. ಅವರಿಂದ ಒಂದು ಮೇಡನ್ 100 ಕೂಡ ಬರುತ್ತೆ. ಕೇವಲ 51 ಬಾಲ್ಗಳಲ್ಲಿ 100 ರನ್ನ ಸೆಂಚುರಿಯನ್ನು ಹೊಡಿತಾರೆ. ಏಳು ಸಿಕ್ಸ್, ಎಂಟು ಫೋರ್ ಇವರ ರೆಕಾರ್ಡ್ ನಲ್ಲಿ ಇರೋದು. ನೆಕ್ಸ್ಟ್ ಸೂರ್ಯಕುಮಾರ್ ಯಾದವ್ ಕೂಡ ಯಾಕೋ ಫಾರ್ಮಲ್ ಕಾಣಿಸ್ತಾ ಇಲ್ಲ, ಅವರು ತುಂಬಾ ಅನ್ಕನ್ವಿನ್ಸಿಂಗ್ ಆಗಿ ಔಟ್ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಹಾರ್ದಿಕ್ ಪಾಂಡ್ಯದಿಂದ ಒಂದು ಲಿಟಲ್ ಬಿಟ್ ಕಾಂಟ್ರಿಬ್ಯೂಟ್ ಬರುತ್ತೆ, 18 ರನ್ ಏನೋ ಹೊಡಿತಾರೆ. ಮುಂದೆ ಬರ್ತಾರೆ ರಮಣ್ ದೀಪ್. ಅವ್ರು ಎಷ್ಟು ಅಗ್ರೆಸಿವ್ ಆಗಿ, ಎಷ್ಟು ಕಾನ್ಫಿಡೆಂಟ್ ಆಗಿ ಕಾಣ್ತಿದ್ರು ಅಂತ, ಅವ್ರ ಆಟಿಟ್ಯೂಡ್ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಅವ್ರ ಆಟಿಟ್ಯೂಡ್. ಫಸ್ಟ್ ಡೆಬ್ಯೂ ಮ್ಯಾಚ್ ಅಲ್ಲೇ ಫಸ್ಟ್ ಬಾಲ್ ಸಿಕ್ಸ್ ಹೊಡೆಯೋ ಮುಖಾಂತರ ಅವರೊಂದು ಆರಂಭ ಮಾಡ್ತಾರೆ ಅವರೊಂದು ಕ್ರಿಕೆಟ್ ಕೆರಿಯರ್ನ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು ರಮಣ್ ದೀಪ್ ಅವರು. ಸೌತ್ ಆಫ್ರಿಕಾದ ಕಡೆ ಬೌಲಿಂಗ್ ಪರವಾಗಿ ಬರೋದಾದ್ರೆ ಮಾರ್ಕೋ ಯಾನ್ಸನ್ ತುಂಬಾ ಚೆನ್ನಾಗಿ ಸ್ಪೆಲ್ ಮಾಡಿರೋದು. ಎಲ್ಲರೂ ಕೂಡ ಹೊಡ್ಸ್ಕೊಂತಾ ಇದ್ರೆ ಮಾರ್ಕೋ ಯಾನ್ಸನ್ ಮಾತ್ರ ತುಂಬಾ ಚೆನ್ನಾಗಿ ಕಾಣಿಸ್ಕೊಂತಾ ಇದ್ರು. ಲೈನು ಲೆಂತ್ ಅಲ್ಲಿ ಮಾತ್ರ ಎಡವುತನ ಇರ್ತಾ ಇರಲಿಲ್ಲ. ಅದರಲ್ಲೂ ಕೂಡ 20ನೇ ಓವರ್ ಕೇವಲ 4 ರನ್ನ ಕೊಟ್ಬಿಟ್ಟು ಒಂದು ವಿಕೆಟ್ ನ ರನ್ಔಟ್ ಆಗುತ್ತೆ ಅದು. ನಾಲ್ಕೇ ರನ್ ಕೊಡ್ತಾರೆ ಲಾಸ್ಟ್ 20ನೇ ಓವರ್. ಅದಾದ್ಮೇಲೆ ಕಾಣಿಸ್ಕೊಂಡಿದ್ದು ಕೇಶವ್ ಮಹಾರಾಜ ಅವರು. 4 ಓವರ್ಗೆ 36 ರನ್ನ ಕೊಟ್ಟರು ಕೂಡ ಕ್ರೂಷಿಯಲ್ ಅಭಿಷೇಕ್ ಶರ್ಮಾ ಮತ್ತೆ ಹಾರ್ದಿಕ್ ಪಾಂಡ್ಯ ಅವರ ಒಂದು ವಿಕೆಟ್ ಅನ್ನು ತಗೊಂತಾರೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗಿದ್ದಾರೆ. ಅದ್ರ ಬಿಟ್ರೆ ಕೋಟ್ಸೆ ಅವರಂತೂ 4 ಓವರ್ಗೆ 51 ರನ್ ಏನೋ ಹೊಡ್ಸ್ಕೊಂತಾರೆ, 51 ರನ್ ಕನ್ಸ್ಯೂಟ್ ಮಾಡ್ಕೊಂಡಿದ್ದಾರೆ. ಬಟ್ ಇನ್ನೆಲ್ಲರನ್ನು ಕೂಡ ಹೊಡ್ಸ್ಕೊಂಡಿರೋರೇ. ಸೌತ್ ಆಫ್ರಿಕಾ ಬೌಲಿಂಗ್ ಪರವಾಗಿ ಬರೋದಾದ್ರೆ ಮಾರ್ಕೋ ಆನ್ಸನ್ ಮತ್ತೆ ಕೇಶವ್ ಮಹಾರಾಜ ಸ್ವಲ್ಪ ಬೆಟರ್ ಆಗಿದ್ರು ಅಂತ ಹೇಳ್ಬೋದು ಅಷ್ಟೇನೆ. ಕಾನ್ಫಿಡೆಂಟ್ ಅಲ್ಲೇ ಬಂದಂತ ಸೌತ್ ಆಫ್ರಿಕಾ ಬ್ಯಾಟರ್ಸ್ ಗಳನ್ನ ಪೆವಿಲಿಯನ್ಗೆ ಮಖ ತೋರಿಸಿದ್ದು ನಮ್ಮ ಇಂಡಿಯನ್ ಬೌಲರ್ಸ್ಗಳು. ಬಟ್ ಎಲ್ಲರೂ ಕಾನ್ಫಿಡೆಂಟ್ ಆಗಿ ಇದ್ರು ಕೂಡ ಯಾರು ನಮ್ಮ ಹೆಂಡ್ರಿಕ್ಸ್ ಆಗಿರ್ಬೋದು ಅಥವಾ ನಮ್ಮ ರಿಕಲ್ಟನ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಕಾಣಿಸ್ಕೊಂತಿದ್ರು. ಎಲ್ಲರ ಕಡೆಯಿಂದಲೂ ಕಾಂಟ್ರಿಬ್ಯೂಷನ್ ಬಂದಿದೆ. ಬಟ್ ಯಾರಿಗೂ ಕೂಡ ಅಲ್ಲಿ ನಿಂತು ಆಡಿ ಗೆಲ್ಸುವಂತದ್ದು ಯಾರಿಗೂ ಬಂದಿಲ್ಲ. ಅದು ಇದ್ದಿದ್ರೆ ಮೇ ಬಿ ಅವ್ರ ಕಡೆ ಇತ್ತು ಮ್ಯಾಚ್ ಇದು. ಕೇವಲ 11 ರನ್ ನಾವು ಗೆದ್ದಿರೋದು. ಕ್ಲಾಸನ್ ಮಾತ್ರ ತುಂಬಾ ಚೆನ್ನಾಗಿ ಆಡ್ತಾ ಇದ್ರು, ಮುಗಿಸೇ ಬಿಡ್ತಾರೆ ಅನ್ನೋ ಅನ್ಕೊಂಡಿದ್ದೆ ನಾನು ಕೂಡ. ಕ್ಲಾಸನ್ನು ಒಂದು ಸಿಕ್ಸ್ ನ ಹೊಡಿತಾರೆ, 109 ಮೀಟರ್ ಹೋಗುತ್ತೆ ಚಕ್ರವರ್ತಿ ಅವರಿಗೆ. ಆಮೇಲೆ ಒಂದೇ ಓವರ್ ಅಲ್ಲಿ ಕಂಟಿನ್ಯೂಸ್ ಆಗಿ ಮೂರು ಸಿಕ್ಸ್ ನ ಹೊಡಿತಾರೆ.
ಸೊ ಮ್ಯಾಚ್ ಈಸಿನೇ ಅನ್ಕೊಂಡಿದ್ದೆ. ಕ್ಲಾಸನ್ ಇರೋ ತನಕ ಯಾವುದೇ ಕಾರಣಕ್ಕೂ ಹೋಗಲ್ಲ ಅನ್ಕೊಂಡಿದ್ದೆ. ಕ್ಲಾಸನ್ ಔಟ್ ಆಗ್ತಿದ್ದಂಗೆ ಮಾಕ್ರಮ್ ಕೂಡ ಔಟ್ ಆಗ್ತಾರೆ, 29 ರನ್ ಔಟ್ ಆಗ್ತಾರೆ. ಬಟ್ ನಮ್ಮ ಮಾರ್ಕೋ ಆನ್ಸನ್ ಅವರು ಬರ್ತಾರೆ, 16 ಬಾಲಲ್ಲಿ 50 ಹೊಡಿತಾರೆ. ಮನುಷ್ಯ ಏನ್ರಿ ಅವನು, ಏನು ಕನ್ಸಿಕ್ಯೂಟಿವ್ ಆಗಿ ಹೊಡಿತಾರೆ ಅಂದ್ರೆ ಸಿಕ್ಸು ಫೋರ್ಗಳು ಲೀಲಾಜಾಲವಾಗಿ ಹೊಡಿತಾ ಇದ್ರು. ಅರ್ಷದೀಪ್ ಬೌಲಿಂಗಿಗೆ ಔಟ್ ಆಗ್ಬೇಕಾಗತ್ತೆ, LBW out ಆಗ್ಬೇಕಾಗತ್ತೆ. ಅವ್ರು ಔಟ್ ಆಗ್ತಿದ್ದಾಗೇನೆ ಗೊತ್ತಾಯಿತು ಇದು ನಮ್ಮ ಕಡೆದೇ ಮ್ಯಾಚ್ ಅಂತ ಅಂದ್ಬಿಟ್ಟು. ಸೊ ಬಟ್ ಮಾರ್ಕೋ ಆನ್ಸನ್ ಆಟನ ಬ್ಯಾಟಿಂಗ್ ನ ಮೆಚ್ಚಲೇಬೇಕು. ಇವಾಗ IPL ಬೇರೆ ಬರ್ತಾ ಇದೆ. ಅವರು ಒಂದು ಆಕ್ಷನಿಗೆ ಬಂದಾಗ ಎಷ್ಟು ರೇಂಜಿಗೆ ಹೋಗ್ತಾರೆ ಅಂತ ಹೇಳಿದ್ರೆ, ಒಂದು ಬೌಲಿಂಗ್ ಪ್ರದರ್ಶನ ಆಗಿರ್ಬೋದು, ಬ್ಯಾಟಿಂಗ್ ಪ್ರದರ್ಶನ ಆಗಿರ್ಬೋದು, ತುಂಬಾ ಚೆನ್ನಾಗಿ ಆ ಎಲ್ಲ ಆಲ್ರೌಂಡರ್ ಇರೋ ಒಂದು ಒಳ್ಳೆ ಇದು ಇದೆ, ಸ್ಕಿಲ್ ಇದೆ ಅವ್ರ ಹತ್ರಕ್ಕೆ. ಸೊ ಈ ಸರಿ ಆಕ್ಷನ್ ಅಲ್ಲಿ IPL ಅಲ್ಲಿ ಇವ್ರ ಮೇಲೆ ಕಣ್ಣಿಟ್ಟಿರ್ತಾರೆ ಎಲ್ಲಾ ಫ್ರಾಂಚೈಸಿಗಳನ್ನು. ಸೊ ಚೇಂಜ್ ಮಾಡೋಕ್ಕಾಗಿಲ್ಲ. 208ಕ್ಕೆ ಅವರು ಮಕಡೆ ಮಲ್ಕೋಬೇಕಾಗತ್ತೆ ಸೌತ್ ಆಫ್ರಿಕಾದವರು. ಟೀಮ್ ಇಂಡಿಯಾ 2-1ರ ಲೀಡ್ ನ ಪಡ್ಕೊಂಡು ಇವಾಗ ಮುಂಚೂಣಿಯಲ್ಲಿದ್ದಾರೆ. ಮುಂದೆ ಬರುವಂತ ನಾಲ್ಕನೇ T20 ಪಂದ್ಯ ಏನಿದೆ ಅದು ನಿರ್ಣಾಯಕವಾಗಿರುತ್ತೆ. ಅದು ಸೌತ್ ಆಫ್ರಿಕಾ ಗೆದ್ರು ಅಂತ ಹೇಳಿದ್ರೆ ಸಮ ಆಗತ್ತೆ, ಇಲ್ಲ ಇಂಡಿಯಾ ಗೆಲ್ತು ಅಂತ ಹೇಳಿದ್ರೆ ಸೀರೀಸ್ ಕೈವಶ ಆಗತ್ತೆ. ಸೊ ನೋಡೋಣ ನಾಲ್ಕನೇ T20 ಏನಾಗುತ್ತೆ, ಎಲ್ಲಿ ನಡೀತಾ ಇದೆ, ಅದ್ರದ್ದು ಪಿಚ್ ರಿಪೋರ್ಟ್ ಏನು, ಅದ್ರದ್ದು ಕಂಪ್ಲೀಟ್ ವಿವರಣೆ ನಾನು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ತರ್ತೀನಿ ನಾನು ನಿಮಗೆ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ನಿಮಗೆ ಅನ್ಸುತ್ತೆ ಅಂತ ಅಂದ್ಬಿಟ್ಟು. ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೂ tata, bye from Explore E World.